ಯತ್ ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮನು ನೀಡಿದ ಈ ದಿವ್ಯ ಸಂದೇಶದೊಂದಿಗೆ ಇಂದಿನ ನಮ್ಮ ಪಯಣವನ್ನು ಆರಂಭಿಸೋಣ. ನಮ್ಮ ಪ್ರತಿಯೊಂದು ಕಾರ್ಯವೂ ದೇವರಿಗೆ ಅರ್ಪಿತವಾದಾಗ ಮಾತ್ರ ಅದು ಸಾರ್ಥಕವಾಗುತ್ತದೆ. ಕನ್ನಡ ವಿಚಾರಧಾರೆಗಳು ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ನಾವು ಪ್ರತಿದಿನವೂ ಅತ್ಯಂತ ಶ್ರದ್ಧೆಯಿಂದ ಪೂಜೆ ಮಾಡುತ್ತೇವೆ. ಮುಂಜಾನೆ ಎದ್ದು ಸ್ನಾನ ಮಾಡಿ ಮತ್ತು ದೀಪ ಹಚ್ಚಿ ಭಗವಂತನಿಗೆ ಭಕ್ತಿಯಿಂದ ನಮಸ್ಕರಿಸುತ್ತೇವೆ. ಆದರೂ ನಮ್ಮಲ್ಲಿ ಅನೇಕರಿಗೆ ಒಂದು ದೊಡ್ಡ ಪ್ರಶ್ನೆ ಮನಸ್ಸಿನ ಮೂಲೆಯಲ್ಲಿ ಸದಾ ಕಾಡುತ್ತಲೇ ಇರುತ್ತದೆ. ನನ್ನ ಜೀವನದಲ್ಲಿ ಯಾವುದೇ ದೊಡ್ಡ ಬದಲಾವಣೆಗಳು ಕಾಣುತ್ತಿಲ್ಲವೇಕೆ? ನಾನು ಇಷ್ಟೊಂದು ಭಕ್ತಿಯಿಂದ ಪೂಜೆ ಮಾಡಿದರೂ ಅದರ ಫಲ ನನಗೆ ದೊರೆಯುತ್ತಿಲ್ಲವೇಕೆ? ದೇವರು ನನ್ನ ಪ್ರಾರ್ಥನೆಯನ್ನು ಆಲಿಸುತ್ತಿಲ್ಲವೇ? ಈ ಗೊಂದಲದ ಬಗ್ಗೆ ಒಂದು ಚಿಕ್ಕದಾದ ಆದರೆ ಬಹಳ ಆಳವಾದ ಅರ್ಥವಿರುವ ಕಥೆಯಿದೆ. ಈ ಕಥೆಯು ನಮ್ಮೆಲ್ಲರ ಜೀವನದ ವಾಸ್ತವಕ್ಕೆ ಕನ್ನಡಿ ಹಿಡಿದಂತಿದೆ. ಗೋದಾವರಿ ನದಿಯ ದಡದಲ್ಲಿದ್ದ ಒಂದು ಪುಟ್ಟ ಹಳ್ಳಿಯಲ್ಲಿ ಮೋಹನ ಎಂಬ ನೇಕಾರ ಮತ್ತು ಅವನ ಪತ್ನಿ ಲಕ್ಷ್ಮಿ ವಾಸಿಸುತ್ತಿದ್ದರು. ಅವರು ಅತ್ಯಂತ ಪ್ರಾಮಾಣಿಕರು ಮತ್ತು ನಿಷ್ಠಾವಂತ ದೇವಭಕ್ತರಾಗಿದ್ದರು. ಪ್ರತಿದಿನ ಮುಂಜಾನೆ ಅವರ ಪುಟ್ಟ ಗುಡಿಸಲಿನಿಂದ ಪೂಜಾ ಘಂಟೆಯ ಸದ್ದು ಕೇಳಿಬರುತ್ತಿತ್ತು. ಮಂತ್ರಗಳ ಪಠಣವು ಅಕ್ಕಪಕ್ಕದ ಮನೆಯವರಿಗೂ ಕೇಳಿಸುತ್ತಿತ್ತು. ಆದರೂ ಅವರ ಜೀವನವು ಮಾತ್ರ ಕಷ್ಟ ಮತ್ತು ದುಃಖದಿಂದಲೇ ನೇಯಲ್ಪಟ್ಟಿತ್ತು. ಅವರ ನೇಕಾರಿಕೆ ವ್ಯಾಪಾರವು ದಿನದಿಂದ ದಿನಕ್ಕೆ ಕುಸಿಯುತ್ತಿತ್ತು. ಸಾಲವು ಪರ್ವತದಂತೆ ಬೆಳೆಯುತ್ತಿತ್ತು. ಬಡತನವು ಅವರನ್ನು ತಣ್ಣನೆಯ ಮತ್ತು ಒದ್ದೆಯಾದ ಬಟ್ಟೆಯಂತೆ ಅಂಟಿಕೊಂಡಿತ್ತು. ಒಂದು ಸಂಜೆ ಸೂರ್ಯ ಮುಳುಗುತ್ತಿದ್ದ ಸಮಯವದು. ಆ ದಂಪತಿಗಳು ತಮ್ಮ ಗುಡಿಸಲಿನ ಮುಂದೆ ಅತ್ಯಂತ ಆಳವಾದ ಚಿಂತೆಯಲ್ಲಿ ಕುಳಿತಿದ್ದರು. ಅಂದು ಎಷ್ಟು ದಯನೀಯ ಸ್ಥಿತಿ ಇತ್ತೆಂದರೆ ಅವರ ಬಳಿ ಮರುದಿನ ಅಡುಗೆ ಮಾಡಲು ಒಂದು ಹಿಡಿ ಅಕ್ಕಿಯೂ ಇರಲಿಲ್ಲ. ಅದೇ ಸಮಯದಲ್ಲಿ ಒಬ್ಬ ವೃದ್ಧ ಸನ್ಯಾಸಿಯು ಅವರ ಗುಡಿಸಲಿನ ಮುಂದಿನ ದಾರಿಯಲ್ಲಿ ನಡೆದು ಹೋಗುತ್ತಿದ್ದರು. ಆ ಸನ್ಯಾಸಿಗಳ ಮುಖದಲ್ಲಿ ಒಂದು ಅದ್ಭುತವಾದ ತೇಜಸ್ಸಿತ್ತು. ಅವರು ಮೋಹನ ಮತ್ತು ಲಕ್ಷ್ಮಿಯ ಬಳಿ ಬಂದು ನಿಂತರು. ಅವರ ಮುಖದಲ್ಲಿದ್ದ ಹತಾಶೆಯನ್ನು ಕಂಡು ಸನ್ಯಾಸಿಗಳು ಮರುಕಪಟ್ಟರು. ಏನಾಯಿತು ಮಗಳೇ, ನೀವೇಕೆ ಇಷ್ಟು ಚಿಂತೆಯಲ್ಲಿದ್ದೀರಿ ಎಂದು ಸನ್ಯಾಸಿಯು ಲಕ್ಷ್ಮಿಯನ್ನು ಪ್ರೀತಿಯಿಂದ ಕೇಳಿದರು. ಆಗ ಲಕ್ಷ್ಮಿಯು ಕಣ್ಣೀರು ಹಾಕುತ್ತಾ ತನ್ನ ಮನದ ನೋವನ್ನು ತೋಡಿಕೊಂಡಳು. ಸ್ವಾಮೀಜಿ, ನಾವು ಏನು ಪಾಪ ಮಾಡಿದ್ದೇವೆಯೋ ನಮಗೆ ತಿಳಿಯುತ್ತಿಲ್ಲ. ನನ್ನ ಪತಿ ದಿನವಿಡೀ ಕಷ್ಟಪಟ್ಟು ದುಡಿಯುತ್ತಾರೆ. ನಾನು ಪ್ರತಿದಿನ 2 ಗಂಟೆಗಳ ಕಾಲ ಶ್ರದ್ಧೆಯಿಂದ ಪೂಜೆ ಮಾಡುತ್ತೇನೆ ಮತ್ತು ಉಪವಾಸಗಳನ್ನು ಮಾಡುತ್ತೇನೆ. ಆದರೂ ದೇವರು ನಮ್ಮ ಕಷ್ಟವನ್ನು ನೋಡುತ್ತಿಲ್ಲ. ನಮ್ಮ ಪೂಜೆಗೆ ಬೆಲೆಯೇ ಇಲ್ಲವೇ ಎಂದು ಅವಳು ಬಿಕ್ಕಿ ಬಿಕ್ಕಿ ಅತ್ತಳು. ಸನ್ಯಾಸಿಯು ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಂಡರು. ಅವರು ನಿಧಾನವಾಗಿ ಹೇಳಿದರು, ಮಗಳೇ, ನಿನ್ನ ಭಕ್ತಿಯಲ್ಲಿ ಯಾವುದೇ ಕೊರತೆ ಇಲ್ಲ. ಆದರೆ ನಿನ್ನ ಪೂಜೆಯ ವಿಧಾನದಲ್ಲಿ ಕೆಲವು ಸೂಕ್ಷ್ಮ ದೋಷಗಳಿರಬಹುದು. ನೀನು ಒಂದು ಕೆಲಸ ಮಾಡು ಮತ್ತು ನಾಳೆ ಮುಂಜಾನೆ ನೀನು ಎಂದಿನಂತೆ ಹೇಗೆ ಪೂಜೆ ಮಾಡುತ್ತೀಯೋ ಹಾಗೆಯೇ ಮಾಡು. ನಾನು ಇಲ್ಲಿಯೇ ಕುಳಿತು ನಿನ್ನ ಪೂಜೆಯನ್ನು ಗಮನಿಸುತ್ತೇನೆ. ನಿನ್ನ ಪ್ರಾರ್ಥನೆ ಏಕೆ ಫಲಿಸುತ್ತಿಲ್ಲ ಎಂದು ನಾನು ನಿನಗೆ ಆನಂತರ ಹೇಳುತ್ತೇನೆ ಎಂದು ಭರವಸೆ ನೀಡಿದರು.
ದಂಪತಿಗಳಿಗೆ ಆಶ್ಚರ್ಯವಾಯಿತು ಮತ್ತು ಅವರ ಮಾತಿನಲ್ಲಿ ಒಂದು ಹೊಸ ಭರವಸೆ ಮೂಡಿತು. ಮರುದಿನ ಮುಂಜಾನೆ ಲಕ್ಷ್ಮಿಯು ಎಂದಿನಂತೆ ಸ್ನಾನ ಮಾಡಿ ಪೂಜೆಗೆ ಸಿದ್ಧಳಾದಳು. ಸನ್ಯಾಸಿಯು ಒಂದು ಮೂಲೆಯಲ್ಲಿ ಕುಳಿತು ಮೌನವಾಗಿ ಅವಳ ಪ್ರತಿಯೊಂದು ಚಲನವಲನವನ್ನು ಗಮನಿಸುತ್ತಿದ್ದರು. ಅವಳು ಪೂಜೆ ಮುಗಿಸಿ ಕೈಮುಗಿದು ನಿಂತಾಗ ಸನ್ಯಾಸಿಯು ಕಣ್ಣು ತೆರೆದರು. ಅವರು ಹೇಳಿದರು, ಮಗಳೇ, ನಿನ್ನ ಭಕ್ತಿ ಒಂದು ದೊಡ್ಡ ನದಿಯಂತೆ ಸುಂದರವಾಗಿದೆ. ಆದರೆ ಆ ನದಿಯ ನೀರು ಸಮುದ್ರವನ್ನು ಸೇರುವ ಮೊದಲೇ ಐದು ದೊಡ್ಡ ದೋಷಗಳ ಮೂಲಕ ನೆಲದೊಳಗೆ ಇಂಗಿ ಹೋಗುತ್ತಿದೆ. ನೀನು ತಿಳಿಯದೆಯೇ ಐದು ದೊಡ್ಡ ತಪ್ಪುಗಳನ್ನು ಮಾಡುತ್ತಿದ್ದೀಯೇ ಎಂದರು. ಮೋಹನ ಮತ್ತು ಲಕ್ಷ್ಮೀ ದಿಗ್ಭ್ರಮೆಗೊಂಡರು. ಅವರು ತಕ್ಷಣ ಸನ್ಯಾಸಿಯ ಪಾದಗಳಿಗೆ ಬಿದ್ದು, ಸ್ವಾಮೀಜಿ, ದಯವಿಟ್ಟು ನಮಗೆ ದಾರಿ ತೋರಿಸಿ ಮತ್ತು ಆ ತಪ್ಪುಗಳು ಯಾವುವು ಎಂದು ನಮಗೆ ವಿವರಿಸಿ ಎಂದು ಬೇಡಿಕೊಂಡರು. ಸನ್ಯಾಸಿಯು ಮಂದಹಾಸ ಬೀರುತ್ತಾ ಆ ಐದು ತಪ್ಪುಗಳನ್ನು ಒಂದೊಂದಾಗಿ ವಿವರಿಸಲು ಆರಂಭಿಸಿದರು. ಈ ಐದು ತಪ್ಪುಗಳು ಕೇವಲ ಲಕ್ಷ್ಮಿಯದ್ದಲ್ಲ ಮತ್ತು ಇವು ನಮ್ಮೆಲ್ಲರ ಜೀವನದ ಕಥೆಯೂ ಹೌದು. ಮೊದಲನೇ ತಪ್ಪು ಮನಸ್ಸಿನ ಚಂಚಲತೆ. ನಾವು ಪೂಜೆಗೆ ಕುಳಿತುಕೊಳ್ಳುತ್ತೇವೆ, ಆದರೆ ನಮ್ಮ ಮನಸ್ಸು ಕಚೇರಿಯ ಕೆಲಸದ ಬಗ್ಗೆ ಯೋಚಿಸುತ್ತಿರುತ್ತದೆ ಅಥವಾ ಕುಟುಂಬದ ಸಮಸ್ಯೆಗಳ ಬಗ್ಗೆ ಚಿಂತಿಸುತ್ತಿರುತ್ತದೆ. ನಮ್ಮ ದೇಹ ಮಾತ್ರ ಪೂಜಾ ಕೋಣೆಯಲ್ಲಿರುತ್ತದೆ, ಆದರೆ ಮನಸ್ಸು ಪ್ರಪಂಚವನ್ನೆಲ್ಲ ಸುತ್ತಿ ಬರುತ್ತಿರುತ್ತದೆ. ಇದನ್ನು ಪೂಜೆ ಎಂದು ಕರೆಯಲು ಸಾಧ್ಯವಿಲ್ಲ ಮತ್ತು ಇದು ಕೇವಲ ಒಂದು ಕರ್ತವ್ಯ ಪರಿಹಾರದಂತೆ ತೋರುತ್ತದೆ. ಇದಕ್ಕೆ ಪರಿಹಾರವೆಂದರೆ ಪೂಜೆ ಆರಂಭಿಸುವ ಮೊದಲು ಒಂದು ನಿಮಿಷ ಕಣ್ಣು ಮುಚ್ಚಿ 3 ಬಾರಿ ದೀರ್ಘವಾಗಿ ಉಸಿರಾಡಿ. ಭಗವಂತನಲ್ಲಿ ಪ್ರಾರ್ಥಿಸಿ, ಸ್ವಾಮಿ, ಈ 10 ನಿಮಿಷ ನಾನು ನಿನ್ನ ಸನ್ನಿಧಿಯಲ್ಲಿ ಮಾತ್ರ ಇರುತ್ತೇನೆ ಮತ್ತು ನನ್ನ ಪೂಜೆಯನ್ನು ಸ್ವೀಕರಿಸು ಎಂದು ಕೇಳಿಕೊಳ್ಳಿ. ಆಗ ನಿಮ್ಮ ಮನಸ್ಸು ಸ್ಥಿರವಾಗುತ್ತದೆ. ಎರಡನೇ ತಪ್ಪು ಶುದ್ಧಿಯ ಕೊರತೆ. ನಮ್ಮ ಶಾಸ್ತ್ರಗಳಲ್ಲಿ ಶುದ್ಧಿಗೆ ಬಹಳ ಮಹತ್ವ ನೀಡಲಾಗಿದೆ. ಅನೇಕ ಜನರು ಸ್ನಾನ ಮಾಡದೆ ಪೂಜೆ ಮಾಡುತ್ತಾರೆ ಅಥವಾ ಧೂಳು ತುಂಬಿದ ಅಶುದ್ಧವಾದ ಪೂಜಾ ಕೋಣೆಯಲ್ಲಿ ಪೂಜೆ ಮಾಡುತ್ತಾರೆ. ಭಗವಂತನು ಪವಿತ್ರವಾದ ಸ್ಥಳದಲ್ಲಿ ಮಾತ್ರ ನೆಲೆಸಲು ಇಷ್ಟಪಡುತ್ತಾನೆ. ಆದ್ದರಿಂದ ಪ್ರತಿದಿನ ಸ್ನಾನ ಮಾಡಿದ ನಂತರವೇ ಪೂಜೆಗೆ ಕುಳಿತುಕೊಳ್ಳಿ. ನಿಮ್ಮ ಪೂಜಾ ಕೋಣೆಯನ್ನು ಪ್ರತಿದಿನ ಸ್ವಚ್ಛಗೊಳಿಸಿ. ದೇವರಿಗೆ ಹಳೆಯ ಮತ್ತು ಒಣಗಿದ ಹೂವುಗಳನ್ನು ಅರ್ಪಿಸಬೇಡಿ. ಸ್ವಚ್ಛವಾದ ಸ್ಥಳದಲ್ಲಿ ಮಾತ್ರ ಸಕಾರಾತ್ಮಕ ಶಕ್ತಿಯು ಸೃಷ್ಟಿಯಾಗುತ್ತದೆ. ಮೂರನೇ ತಪ್ಪು ದೀಪ ಮತ್ತು ವಿಗ್ರಹಗಳನ್ನು ನೇರವಾಗಿ ನೆಲದ ಮೇಲೆ ಇಡುವುದು. ಇದು ಅನೇಕ ಮನೆಗಳಲ್ಲಿ ನಾವು ಕಾಣುವ ಒಂದು ಸಾಮಾನ್ಯ ತಪ್ಪು. ದೇವರ ಫೋಟೋ ಅಥವಾ ದೀಪವನ್ನು ನೇರವಾಗಿ ನೆಲದ ಮೇಲೆ ಇಡುವುದು ಅಗೌರವದ ಸಂಕೇತವಾಗಿದೆ. ಭಗವಂತನು ನಮ್ಮ ಪಾದಗಳ ಮಟ್ಟದಲ್ಲಿ ಇರಬಾರದು ಮತ್ತು ಅವನಿಗೂ ಒಂದು ಉನ್ನತವಾದ ಸ್ಥಾನ ಬೇಕು. ಆದ್ದರಿಂದ ದೇವರ ವಿಗ್ರಹ ಮತ್ತು ಫೋಟೋ ಅಥವಾ ದೀಪವನ್ನು ಯಾವಾಗಲೂ ಒಂದು ಸಣ್ಣ ಮಣೆ ಅಥವಾ ಪೀಠ ಅಥವಾ ಒಂದು ತಟ್ಟೆಯ ಮೇಲೆ ಇಡಿ. ನೇರವಾಗಿ ನೆಲದ ಮೇಲೆ ಇಡುವುದನ್ನು ಇಂದೇ ನಿಲ್ಲಿಸಿ. ನಾಲ್ಕನೇ ತಪ್ಪು ಅವಸರದ ಪೂಜೆ. ಇಂದಿನ ಆಧುನಿಕ ಜೀವನದಲ್ಲಿ ನಮಗೆ ಎಲ್ಲದಕ್ಕೂ ಅವಸರ. ಕಚೇರಿಗೆ ಹೋಗಲು ತಡವಾಗಿರುತ್ತದೆ ಅಥವಾ ಮಕ್ಕಳನ್ನು ಶಾಲೆಗೆ ಕಳುಹಿಸಬೇಕು ಎಂಬ ತರಾತುರಿ ಇರುತ್ತದೆ. ಈ ಕಾರಣದಿಂದ ನಾವು ಪಟಪಟನೆ ಮಂತ್ರಗಳನ್ನು ಹೇಳಿ ಮತ್ತು ಬೇಗ ಬೇಗ ಆರತಿ ಮಾಡಿ ಪೂಜೆ ಮುಗಿಸುತ್ತೇವೆ. ಇದು ಭಕ್ತಿಯಲ್ಲ, ಮತ್ತು ಇದು ಕೇವಲ ಒಂದು ಕೆಲಸದ ಪಟ್ಟಿಯನ್ನು ಮುಗಿಸಿದಂತೆ ಇರುತ್ತದೆ. ಭಗವಂತನಿಗೆ ನಿಮ್ಮ ಅವಸರ ಬೇಕಿಲ್ಲ ಮತ್ತು ಅವನಿಗೆ ನಿಮ್ಮ ಶ್ರದ್ಧೆ ಬೇಕು. 15 ನಿಮಿಷದ ಅವಸರದ ಪೂಜೆಗಿಂತ 5 ನಿಮಿಷದ ಶಾಂತವಾದ ಪೂಜೆಯು ಅತ್ಯಂತ ಉತ್ತಮವಾದುದು. ನೀವು ಹೇಳುವ ಮಂತ್ರದ ಅರ್ಥವನ್ನು ಅನುಭವಿಸಿ ಮತ್ತು ನಿಧಾನವಾಗಿ ಭಕ್ತಿಯಿಂದ ನಮಸ್ಕರಿಸಿ. ಪೂಜೆಯಲ್ಲಿ ಗುಣಮಟ್ಟ ಮುಖ್ಯವೇ ಹೊರತು ಪ್ರಮಾಣವಲ್ಲ. ಐದನೇ ತಪ್ಪು, ತಪ್ಪು ವಿಷಯಗಳಿಗಾಗಿ ಪ್ರಾರ್ಥಿಸುವುದು. ಇದು ಬಹಳ ಮುಖ್ಯವಾದ ವಿಚಾರವಾಗಿದೆ. ಕೆಲವರು ಪೂಜೆಯ ಸಮಯದಲ್ಲಿ ಬೇರೆಯವರಿಗೆ ಕೆಟ್ಟದಾಗಲಿ ಎಂದು ಪ್ರಾರ್ಥಿಸುತ್ತಾರೆ. ಸ್ವಾಮಿ, ನನ್ನ ಶತ್ರುವನ್ನು ನಾಶ ಮಾಡು ಅಥವಾ ನನ್ನ ನೆರೆಮನೆಯವನಿಗೆ ನಷ್ಟವಾಗಲಿ ಎಂದು ಕೇಳಿಕೊಳ್ಳುತ್ತಾರೆ. ಪೂಜೆ ಎನ್ನುವುದು ಸೇಡು ತೀರಿಸಿಕೊಳ್ಳುವ ಅಸ್ತ್ರವಲ್ಲ. ಪೂಜೆ ಎಂದರೆ ನಮ್ಮನ್ನು ನಾವು ಭಗವಂತನಿಗೆ ಅರ್ಪಿಸಿಕೊಳ್ಳುವುದು. ಆದ್ದರಿಂದ ಯಾವಾಗಲೂ ಒಳ್ಳೆಯ ವಿಷಯಗಳಿಗಾಗಿ ಪ್ರಾರ್ಥಿಸಿ. ಸ್ವಾಮಿ, ನನಗೆ ಒಳ್ಳೆಯ ಬುದ್ಧಿಯನ್ನು ಕೊಡು ಮತ್ತು ನನಗೆ ಮನಃಶಾಂತಿಯನ್ನು ನೀಡು ಹಾಗೂ ಲೋಕದ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸಿ. ನೀವು ಎಲ್ಲರ ಒಳಿತನ್ನು ಬಯಸಿದಾಗ ನಿಮ್ಮ ಒಳಿತು ತಾನಾಗಿಯೇ ಆಗುತ್ತದೆ. ಈ 5 ರಹಸ್ಯಗಳನ್ನು ತಿಳಿಸಿಕೊಟ್ಟ ನಂತರ ಸನ್ಯಾಸಿಯು ಅಲ್ಲಿಂದ ಹೊರಟು ಹೋದರು. ಮೋಹನ ಮತ್ತು ಲಕ್ಷ್ಮಿ ಅಂದಿನಿಂದ ಸನ್ಯಾಸಿಯು ಹೇಳಿದ ಮಾರ್ಗದರ್ಶನವನ್ನು ಅಕ್ಷರಶಃ ಪಾಲಿಸಿದರು. ಅವರು ತಮ್ಮ ಪೂಜೆಯ ವಿಧಾನವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡರು. ತಿಂಗಳುಗಳು ಕಳೆದವು ಮತ್ತು ಒಂದು ವರ್ಷವೇ ಉರುಳಿತು. ಅದೇ ಸನ್ಯಾಸಿಯು ಅದೇ ಹಳ್ಳಿಯ ದಾರಿಯಲ್ಲಿ ಮತ್ತೆ ಬಂದರು. ಆದರೆ ಈಗ ಅಲ್ಲಿ ಆ ಹಳೆಯ ಗುಡಿಸಲು ಇರಲಿಲ್ಲ. ಅದರ ಜಾಗದಲ್ಲಿ ಒಂದು ಚಿಕ್ಕದಾದ ಮತ್ತು ಸುಂದರವಾದ ಅಚ್ಚುಕಟ್ಟಾದ ಮನೆ ಇತ್ತು. ಮನೆಯ ಮುಂದೆ ಸುಂದರವಾದ ತುಳಸಿ ಕಟ್ಟೆ ಇತ್ತು. ಸನ್ಯಾಸಿಯು ನೋಡುತ್ತಿದ್ದಂತೆಯೇ ಮೋಹನ ಮತ್ತು ಲಕ್ಷ್ಮಿ ಮನೆಯಿಂದ ಹೊರಬಂದರು. ಅವರ ಮೈಮೇಲೆ ಈಗ ಹಳೆಯ ಹರಿದ ಬಟ್ಟೆಗಳಿರಲಿಲ್ಲ ಮತ್ತು ಬದಲಾಗಿ ಸ್ವಚ್ಛವಾದ ಬಿಳಿಯಾದ ವಸ್ತ್ರಗಳಿದ್ದವು. ಅವರ ಮುಖದಲ್ಲಿ ಹತಾಶೆಯ ಬದಲು ಒಂದು ದಿವ್ಯವಾದ ಶಾಂತಿ ಮತ್ತು ತೃಪ್ತಿಯಿತ್ತು. ಅವರು ತಮ್ಮ ದುಡಿಮೆಯ ಒಂದು ಭಾಗವನ್ನು ಬಡವರಿಗೆ ದಾನ ಮಾಡಲು ಹೊರಟಿದ್ದರು. ಅವರು ಸನ್ಯಾಸಿಯನ್ನು ಕಂಡ ತಕ್ಷಣ ಓಡಿಬಂದು ಅವರ ಪಾದಗಳಿಗೆ ನಮಸ್ಕರಿಸಿದರು. ಸ್ವಾಮೀಜಿ, ನಿಮ್ಮ ಕೃಪೆ ಮತ್ತು ನೀವು ತೋರಿಸಿದ ದಾರಿಯು ನಮ್ಮ ಜೀವನವನ್ನೇ ಬದಲಾಯಿಸಿತು. ನಮ್ಮ ಬಡತನ ಮಾತ್ರವಲ್ಲ, ನಮ್ಮ ಮನಸ್ಸಿನ ದುಃಖವೂ ದೂರವಾಯಿತು ಎಂದು ಕೃತಜ್ಞತೆ ಸಲ್ಲಿಸಿದರು. ನೋಡಿದಿರಾ ಬಂಧುಗಳೇ, ಮತ್ತು ಆ ಸನ್ಯಾಸಿಯು ಹೇಳಿದ ಮಾತು ಎಷ್ಟು ಅರ್ಥಗರ್ಭಿತವಾಗಿದೆ. ನಮ್ಮ ಜೀವನದಲ್ಲಿ ನಾವು ಮಾಡುವ ಸಣ್ಣ ಸಣ್ಣ ತಪ್ಪುಗಳು ದೊಡ್ಡ ಪರಿಣಾಮಗಳನ್ನು ಬೀರುತ್ತವೆ. ನಮ್ಮ ಭಕ್ತಿಯ ಮಡಿಕೆಯಲ್ಲಿರುವ ಈ 5 ತೂತುಗಳನ್ನು ನಾವು ಮುಚ್ಚಿದಾಗ ಮಾತ್ರ ನಮ್ಮ ಪೂಜೆಯ ಫಲವು ನಮಗೆ ಪೂರ್ಣವಾಗಿ ದೊರೆಯುತ್ತದೆ. ಈ ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿಯೂ ಮಾಡಿಕೊಳ್ಳಿ ಮತ್ತು ಆಗ ನಿಮ್ಮ ಪೂಜೆಯು ಖಂಡಿತವಾಗಿಯೂ ಶಕ್ತಿಯುತವಾಗುತ್ತದೆ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೀವೇ ಕಾಣುತ್ತೀರಿ. ಈ ಪೂಜಾ ವಿಧಾನದ ರಹಸ್ಯಗಳು ನಿಮ್ಮ ಮನಸ್ಸಿಗೆ ತಲುಪಿವೆ ಎಂದು ನಾವು ಭಾವಿಸುತ್ತೇವೆ. ಜೀವನದಲ್ಲಿ ಭಕ್ತಿ ಮತ್ತು ಶ್ರದ್ಧೆಯು ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತವೆ. ನಮ್ಮ ಈ ಪುಟ್ಟ ಪ್ರಯತ್ನವು ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ನೆರವಾಗಲಿ ಎಂಬುದು ನಮ್ಮ ಆಶಯ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಈ ವಿಚಾರಗಳನ್ನು ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಳವಾದ ಮತ್ತು ಅರ್ಥಪೂರ್ಣವಾದ ವಿಚಾರಗಳಿಗಾಗಿ ಕನ್ನಡ ವಿಚಾರಧಾರೆಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಶುಭವಾಗಲಿ. ಧನ್ಯವಾದಗಳು.